Okay, ready? Hi hi, ಎಲ್ಲರಿಗೂ ನಮಸ್ಕಾರ. ಇವತ್ತು ತರುಣ್ ಅವರು ಹಾಗೆ ಸೋನಲ್ ಅವರ ಮದುವೆ. ನನಗೆ ತರುಣ್ ಅವರು ತುಂಬ ವರ್ಷದ ಪರಿಚಯ and I am so happy that he's getting married. Marriage is beautiful. <laughs> ನನಗಿನ್ನೇನು ಕೆಲವೇ ದಿನದಲ್ಲಿ ನನ್ನ ವಾರ್ಷಿಕೋತ್ಸವ ಆಗುತ್ತೆ. So I know marriage is very beautiful. So ಈ ಒಂದು ಮದುವೆಯ ಒಂದು ಬಾಂಡಿಂಗ್ಗೆ ಇವರಿಬ್ರು ಸೇರ್ತಾ ಇದ್ದಾರೆ. ಇವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇವ್ರ ಜೀವನ ಪೂರ್ತಿ ಖುಷಿ ಖುಷಿಯಾಗಿರ್ಲಿ. ಆ್ಯಂಡ್ ತರುಣ್ ಸೋನಲ್ ಇಬ್ರು ಲೈಫ್ ಲಾಂಗ್ ಹ್ಯಾಪಿಯೆಸ್ಟ್ ಕಪಲ್ ಆಗಿರ್ಲಿ. All the best. Thank you.
ಭೀಮಾಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಚಿತ್ರರಂಗದ ಇದ್ದಿದ್ದ ಪರಿಸ್ಥಿತಿಗೆ ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇದ್ರ ಮಧ್ಯೆ ನಮ್ಮ ನಿರ್ದೇಶಕ tarun sudhir ಅವರ ಮದುವೆ ಇವತ್ತು ರಿಸೆಪ್ಷನು. ಸೊ ನಿಮ್ಗೆಲ್ರಿಗೂ ಸ್ವಾಗತ. ಒಳ್ಳೆ ನಿರ್ದೇಶಕ, ಅವ್ರು ಯಾವಾಗ ಲವ್ ಮಾಡಿದ್ರು ಅಂತ ಗೊತ್ತೇ ಇಲ್ಲ. ಅಷ್ಟು ಬ್ಯುಸಿ ಇದ್ರು ಕೂಡ ಒಂದು ಒಳ್ಳೆ ಪ್ರೀತಿ ಮಾಡಿ ತನ್ನ ಸಂಗಾತಿಯಾಗಿ ಆ ಹುಡುಗಿ ಕೂಡ ನಾವೇ ಲಾಂಚ್ ಮಾಡಿದ್ದು ನಮ್ಮ ಯೋಗರಾಜ್ ಸರ್ ಜೊತೆ ನಮ್ಮ ಪಂಚತಂತ್ರ ಸಿನಿಮಾದಲ್ಲಿ. ಸೊ ಇಬ್ಬರಿಗೂ ಒಳ್ಳೇದಾಗ್ಲಿ, ಅವರ ಜೀವನ ತುಂಬ ಆಶಾದಾಯಕವಾಗಿ ಲಾಭದಾಯಕವಾಗಲಿ, ತುಂಬ ಚೆನ್ನಾಗಿರ್ಲಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ಸೋನಲ್ ಮತ್ತೆ ತರುಣ್ ಅವರ ಶುಭ ವಿವಾಹ ಇಲ್ಲಿ ನಡೀತಾ ಇದೆ. ನಾವೆಲ್ಲರೂ ಒಟ್ಟಿಗೆ ಸೇರಿದೀವಿ. ಇಬ್ರು ನಿಜವಾಗ್ಲೂ ತುಂಬಾ ಒಳ್ಳೆ ವ್ಯಕ್ತಿಗಳು. ಸೋನಲ್ ಅವ್ರನ್ನಂತೂ ನನ್ಗೆ ತುಂಬಾ ಪರ್ಸನಲಿ ಗೊತ್ತು. She's a wonderful girl. ಅವ್ರಿಗೆ ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಒಳ್ಳೆ ಮದುವೆ ನಡೀತಾ ಇದೆ. ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಬ್ರು ನಿರ್ದೇಶಕ ಮತ್ತೆ ನಟಿ ಇಬ್ರು ಮದುವೆ ಆಗ್ತಿದ್ದಾರೆ ಅನ್ನೋದೇ ಒಂದು ತುಂಬಾ ಖುಷಿಯಾದ ಸಂಗತಿ. ಅವರಿಬ್ರು ಜೀವನನೂ ತುಂಬಾ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್. ಸೋನಲ್ ಹಾಗೂ ಸುಧೀರ್ ಸರ್, tarun sudhir ಸರ್ ಅಂತ ಹೇಳ್ಬೋದು. ಇಬ್ರು ತಾರೆಯರ ಸಮ್ಮಿಲನ, ಒಂದು ಒಳ್ಳೆ ಶುಭ ವಿವಾಹ, ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಯಾಕಂದ್ರೆ ವೆರಿ ವೆರಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ನಮ್ಮ ಈ ಕ್ರಿಯಾಶೀಲತೆಯ ಬದುಕಲ್ಲಿ ಇಬ್ರು ಕೂಡ ಒಂದು ಪ್ರೀತಿನ ಹುಡುಕೊಂಡು ಇವತ್ತು ಒಂದು ಒಳ್ಳೆಯ ಫ್ಯೂಚರ್ ಕಡೆಗೆ ಹೆಜ್ಜೆ ಇಡ್ತಾ ಇರೋದು ನಮ್ಮೆಲ್ರಿಗೂ ಖುಷಿಯ ವಿಚಾರನೇ. ಸೊ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹಾರೈಸ್ಬೇಕು.
Happy married life.
Yeah, thank you.
Thank you. ಅದೇ ಹ್ಯಾಪಿ ಮ್ಯಾರಿಡ್ ಲೈಫ್ ಇಬ್ರಿಗೂ. Thank you. Okay, ready?
Hi hi, ಎಲ್ಲರಿಗೂ ನಮಸ್ಕಾರ. ಇವತ್ತು ತರುಣ್ ಅವರು ಹಾಗೆ ಸೋನಲ್ ಅವರ ಮದುವೆ. ನನಗೆ ತರುಣ್ ಅವರು ತುಂಬ ವರ್ಷದ ಪರಿಚಯ and I am so happy that he's getting married. Marriage is beautiful. <laughs> ನನಗಿನ್ನೇನು ಕೆಲವೇ ದಿನದಲ್ಲಿ ನನ್ನ ವಾರ್ಷಿಕೋತ್ಸವ ಆಗುತ್ತೆ. So I know marriage is very beautiful. So ಈ ಒಂದು ಮದುವೆಯ ಒಂದು ಬಾಂಡಿಂಗ್ಗೆ ಇವರಿಬ್ರು ಸೇರ್ತಾ ಇದ್ದಾರೆ. ಇವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇವ್ರ ಜೀವನ ಪೂರ್ತಿ ಖುಷಿ ಖುಷಿಯಾಗಿರ್ಲಿ. ಆ್ಯಂಡ್ ತರುಣ್ ಸೋನಲ್ ಇಬ್ರು ಲೈಫ್ ಲಾಂಗ್ ಹ್ಯಾಪಿಯೆಸ್ಟ್ ಕಪಲ್ ಆಗಿರ್ಲಿ. All the best. Thank you.
ಭೀಮಾಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಚಿತ್ರರಂಗದ ಇದ್ದಿದ್ದ ಪರಿಸ್ಥಿತಿಗೆ ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇದ್ರ ಮಧ್ಯೆ ನಮ್ಮ ನಿರ್ದೇಶಕ tarun sudhir ಅವರ ಮದುವೆ ಇವತ್ತು ರಿಸೆಪ್ಷನು. ಸೊ ನಿಮ್ಗೆಲ್ರಿಗೂ ಸ್ವಾಗತ. ಒಳ್ಳೆ ನಿರ್ದೇಶಕ, ಅವ್ರು ಯಾವಾಗ ಲವ್ ಮಾಡಿದ್ರು ಅಂತ ಗೊತ್ತೇ ಇಲ್ಲ. ಅಷ್ಟು ಬ್ಯುಸಿ ಇದ್ರು ಕೂಡ ಒಂದು ಒಳ್ಳೆ ಪ್ರೀತಿ ಮಾಡಿ ತನ್ನ ಸಂಗಾತಿಯಾಗಿ ಆ ಹುಡುಗಿ ಕೂಡ ನಾವೇ ಲಾಂಚ್ ಮಾಡಿದ್ದು ನಮ್ಮ ಯೋಗರಾಜ್ ಸರ್ ಜೊತೆ ನಮ್ಮ ಪಂಚತಂತ್ರ ಸಿನಿಮಾದಲ್ಲಿ. ಸೊ ಇಬ್ಬರಿಗೂ ಒಳ್ಳೇದಾಗ್ಲಿ, ಅವರ ಜೀವನ ತುಂಬ ಆಶಾದಾಯಕವಾಗಿ ಲಾಭದಾಯಕವಾಗಲಿ, ತುಂಬ ಚೆನ್ನಾಗಿರ್ಲಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ಸೋನಲ್ ಮತ್ತೆ ತರುಣ್ ಅವರ ಶುಭ ವಿವಾಹ ಇಲ್ಲಿ ನಡೀತಾ ಇದೆ. ನಾವೆಲ್ಲರೂ ಒಟ್ಟಿಗೆ ಸೇರಿದೀವಿ. ಇಬ್ರು ನಿಜವಾಗ್ಲೂ ತುಂಬಾ ಒಳ್ಳೆ ವ್ಯಕ್ತಿಗಳು. ಸೋನಲ್ ಅವ್ರನ್ನಂತೂ ನನ್ಗೆ ತುಂಬಾ ಪರ್ಸನಲಿ ಗೊತ್ತು. She's a wonderful girl. ಅವ್ರಿಗೆ ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಒಳ್ಳೆ ಮದುವೆ ನಡೀತಾ ಇದೆ. ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಬ್ರು ನಿರ್ದೇಶಕ ಮತ್ತೆ ನಟಿ ಇಬ್ರು ಮದುವೆ ಆಗ್ತಿದ್ದಾರೆ ಅನ್ನೋದೇ ಒಂದು ತುಂಬಾ ಖುಷಿಯಾದ ಸಂಗತಿ. ಅವರಿಬ್ರು ಜೀವನನೂ ತುಂಬಾ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್. ಸೋನಲ್ ಹಾಗೂ ಸುಧೀರ್ ಸರ್, tarun sudhir ಸರ್ ಅಂತ ಹೇಳ್ಬೋದು. ಇಬ್ರು ತಾರೆಯರ ಸಮ್ಮಿಲನ, ಒಂದು ಒಳ್ಳೆ ಶುಭ ವಿವಾಹ, ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಯಾಕಂದ್ರೆ ವೆರಿ ವೆರಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ನಮ್ಮ ಈ ಕ್ರಿಯಾಶೀಲತೆಯ ಬದುಕಲ್ಲಿ ಇಬ್ರು ಕೂಡ ಒಂದು ಪ್ರೀತಿನ ಹುಡುಕೊಂಡು ಇವತ್ತು ಒಂದು ಒಳ್ಳೆಯ ಫ್ಯೂಚರ್ ಕಡೆಗೆ ಹೆಜ್ಜೆ ಇಡ್ತಾ ಇರೋದು ನಮ್ಮೆಲ್ರಿಗೂ ಖುಷಿಯ ವಿಚಾರನೇ. ಸೊ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹಾರೈಸ್ಬೇಕು.
Happy married life.
Yeah, thank you.
Thank you. ಅದೇ ಹ್ಯಾಪಿ ಮ್ಯಾರಿಡ್ ಲೈಫ್ ಇಬ್ರಿಗೂ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.